ಪೊಲೀಸರು ಬರಬೇಕಾಯ್ತು. ಹಾಗಾದ್ರೆ ಮೈಸೂರು ರಾಜ್ಯದಲ್ಲಿ ಇರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಯಾವ ರೀತಿ ಇದೆ?
ನೋಡಿ, ಒಂದು ನಾನು ಹೇಳ್ತೀನಿ, ಯಾರು ಯಾರು ಬೆನ್ನು ತಟ್ಟುವಂಥದ್ದಲ್ಲ, ನಮ್ಮ ಬೆನ್ನು ನಮ್ಗೆ ಕಾಣಲ್ಲ. ಮಹಾರಾಷ್ಟ್ರ ಪೊಲೀಸ್ಗೆ ಅಲ್ಲಿ ದಸ್ತಗಿರಿ ಮಾಡಿದಂಥ ಒಬ್ಬ ವ್ಯಕ್ತಿ ಸುಳುವು ಕೊಟ್ಟ ಮೇಲೆ ಅವರು ಮೈಸೂರಿಗೆ ಬಂದಿದ್ದಾರೆ. ಹಾಗಾಗಿ ಮಹಾರಾಷ್ಟ್ರ ಪೊಲೀಸವರು ಅವ್ರಿಗೆ ಕನಸು ಬಿದ್ದು ಬಂದಿಲ್ಲ. ಅವರು ಪೊಲೀಸ್ ವ್ಯವಸ್ಥೆಯಲ್ಲಿ ರಾಜ್ಯ ಪ್ರತ್ಯೇಕ ಅಲ್ಲ, ದೇಶದ ಒಂದು ಬೆಳವಣಿಗೆಗೆ ನಾವೆಲ್ಲರೂ ಒಂದೇ. ಫೆಡರಲ್ ಸಿಸ್ಟಮ್ ಆಫ್ ಗವರ್ನೆನ್ಸ್ ಇರೋದ್ರಿಂದ ನನ್ನ ಜವಾಬ್ದಾರಿ ಆಡಳಿತದ ವ್ಯವಸ್ಥೆ ಕೊಡುವಂಥದ್ರಲ್ಲಿ ನಾವು ಮಾಡಿರುವಂಥದ್ದು. ಲೋಪ ಆಗಿದ್ರೆ ಲೋಪನೇ, ವಿಫಲ ಆಗಿದ್ರೆ ವಿಫಲನೇ.
ಅಲ್ಲ, ಸರ್ಕಾರದ ಸರ್ಕಾರದ ಗೃಹ ಇಲಾಖೆ ವೈಫಲ್ಯ ನಿಮ್ಮ ವಿಪಕ್ಷಗಳಿಗೆ ಒಂದು ಟೀಕಾಸ್ತ್ರ ಇದು ಅಂತ.
ನೋಡಿ, ಕೇಳಿ ನಾನು ಹೇಳಿದ್ದೇನೆ, ಇಂಟೆಲಿಜೆನ್ಸ್ ಫೇಲಿಯರ್ ಪೊಲೀಸ್ ವ್ಯವಸ್ಥೆಯಲ್ಲಿ ಇನ್ನಷ್ಟು ಸುಧಾರಣೆ ತರಬೇಕು ಅಂತ ನಾನು ಮೊದಲೇ ಹೇಳಿದ್ದೇನೆ. ಹೀಗಂತ ಹೇಳಿ ಬರೀ ನಮ್ಮ ಕಾಲಕ್ಕೆ ಪೊಲೀಸರು ಇದ್ದಾರೆ ಅನ್ನೋದಲ್ಲ, ಎಲ್ಲ ಕಾಲಕ್ಕೂ ಅದೇ ಪೊಲೀಸರು ಇರೋದು. ಇದು ನಿರಂತರವಾಗಿ ನಡೀತಾ ಬಂದಿದೆ. ಅವ್ರ ಸರ್ಕಾರ, ಈ ಸರ್ಕಾರ, ನಮ್ಮ ಸರ್ಕಾರ ಇಷ್ಟಾಗಿತ್ತು, ನಾವು ಇಷ್ಟೇ ಮಾಡಿರೋದು ಅಂತ ಅಲ್ಲ. ಯಾವುದನ್ನು ಒಪ್ಕೋಬೇಕು ಅದು ಒಪ್ಕೋಬೇಕಾಗುತ್ತೆ, ಯಾವುದನ್ನು ನಾವು ಬಹಿಷ್ಕರಿಸ್ಬೇಕು ಅದು ಬಹಿಷ್ಕರಿಸ್ಬೇಕಾಗುತ್ತೆ. ಇಲ್ಲಿ ನೇರವಾಗಿ ನಾನು ಹೇಳ್ತಾ ಇರುವಂಥದ್ದು, ಪೊಲೀಸ್ ಇಲಾಖೆ ಮೈಸೂರಿನಲ್ಲಿ ಇನ್ನಷ್ಟು ಜಾಗೃತವಾಗಿ ಕೆಲಸ ಮಾಡಬೇಕಾಗಿದೆ. ಜೊತೆಗೆ ಮೈಸೂರು ಇವತ್ತು ವಿಶ್ವದಲ್ಲೇ ಪ್ರವಾಸಿಗರ ಒಂದು ತಾಣ ಆಗಿರೋದ್ರಿಂದ ತಾಣ ಆಗಿರೋದ್ರಿಂದ ಇಲ್ಲಿ ಅತಿ ಹೆಚ್ಚಿನ ರೀತಿಯಲ್ಲಿ ಸುರಕ್ಷತೆಗಳನ್ನ ಕೊಡಬೇಕಾಗಿರುವಂಥದ್ದು ನಮ್ಮ ಕರ್ತವ್ಯ. ಎಲ್ಲಿ ಇಂಥ ಲೋಪಗಳಾಗಿದೆ ಇದನ್ನು ಸರಿ ಮಾಡಿಕೊಂಡು ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಅಂಥವ್ರಿಗೆ ನಾವು ಕಠಿಣವಾದಂಥ ಕ್ರಮ ತಗೊಳ್ಳೋ ಜೊತೆಗೆ ಎಲ್ಲೆಲ್ಲಿ ಸಂಬಂಧಗಳಿದೆ ಅದಕ್ಕೆ ಕಡಿವಾಣ ಹಾಕುವಂಥ ಕೆಲಸಕ್ಕೆ ರಾಜ್ಯ ಸರ್ಕಾರನು ಮುಂದಾಗ್ತಾ ಇದೆ. ಇರುವಂಥ ವ್ಯವಸ್ಥೆಗೆ ನಾವು ಸೂಚನೆಯನ್ನು ಭಾಳ ಸ್ಪಷ್ಟವಾಗಿ.